ಹೈ ವಿದ್ಯಾರ್ಥಿಗಳೇ, ಇಲ್ಲಿ ಮುಖ್ಯವಾಗಿ '2nd PUC ಪೂರಕ ಪರೀಕ್ಷೆಯ ಮೂರನೆಯ ಒಂದು ಪೂರಕ ಪರೀಕ್ಷೆಯ ಸಂಪೂರ್ಣವಾದಂತಹ ಮೋಸ್ಟ್ ಇಂಪಾರ್ಟೆಂಟ್ ಗ್ರಾಮರ್ ಪಾರ್ಟಿಗೆ ನಾನು ಇಲ್ಲಿ ಹೇಳಿಕೊಡ್ತಾ ಇದ್ದೇನೆ. ನಿಮ್ಮ ಟೀಚರ್ಸ್ ಕೊಟ್ಟಿರ್ಬೋದು ನೋಟ್ಸ್, ಬಟ್ ಅದರ ಜೊತೆಗೆ ಈ ವಿಡಿಯೋದಲ್ಲಿ ಕೊಡುವಂತಹ ಸ್ವಲ್ಪ ಗ್ರಾಮರ್ ಕ್ವಶನ್ಸ್ಗಳನ್ನು ಕೂಡ ನೀವು ಚೆನ್ನಾಗಿ ಸ್ಟಡಿ ಮಾಡಿದ್ರೆ ಅಬೌವ್ 50-60 ಮಾರ್ಕ್ಸ್ ನೀವು ತಗೊಂಡೇ ತಗೊಳ್ತೀರಾ. ಬನ್ನಿ ಹಾಗಾದ್ರೆ ನೋಡ್ತಾ ಹೋಗೋಣ. ಭಾಗ 1 ನಲ್ಲಿ ನಿಮಗೆ lessons and poem important questions ಕೊಟ್ಟಿದ್ದೇನೆ. ಭಾಗ 2 ದಲ್ಲಿ ಗ್ರಾಮರ್ ಪಾರ್ಟ್ ಹೇಳ್ಕೊಡ್ತಾ ಇದ್ದೇನೆ. ಬನ್ನಿ ಹಾಗಾದ್ರೆ ಒಂದೊಂದಾಗಿ ನೋಡೋಣ. ನೋಡಿ, ಗ್ರಾಮರ್ ಪಾರ್ಟ್ ಎಷ್ಟು ತುಂಬಾ ಈಸಿ ಇದೆ ಅಂದ್ರೆ ನಿಮ್ಗೆ ಇಲ್ಲಿ ಮುಖ್ಯವಾಗಿ ನಿಮ್ಗೆ ಗ್ರಾಮರ್ ಪಾರ್ಟ್ ಅಲ್ಲಿ ಮೊಟ್ಟ ಮೊದಲು ನಿಮ್ಗೆ ಪ್ಯಾಸೇಜ್ ಕೊಡ್ತಾರೆ. ತುಂಬಾ ಈಸಿ ಇರುವಂತಹ ಒಂದು ಪ್ಯಾಸೇಜ್ ಅಂದ್ರೆ ಪ್ಯಾಸೇಜ್ ಕೊಟ್ಟು ಯಾವ್ದಾದ್ರು ಒಂದು ಲೆಸನ್ ಅಥವಾ ಪೋಯಮ್ ಯಾವ್ದಾದ್ರು ಒಂದು ಕತೆ ರೂಪದಲ್ಲಿ ಪ್ಯಾಸೇಜ್ ಅನ್ನು ಕೊಟ್ಟು ಅದೇ ಪ್ಯಾಸೇಜ್ಗೆ ಸಂಬಂಧಪಡುವಂತಹ ಕೆಲವೊಂದು ಪ್ರಶ್ನೆಗಳನ್ನು ಕೇಳ್ತಾರೆ. ನೋಡಿ, ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ. ಇಲ್ಲಿ A 10 years old boy saw a flying bird and shot it down. ಈ ರೀತಿ ಒಂದು ಕತೆ ರೂಪವನ್ನು ಕೊಟ್ಟು ಇದಕ್ಕೆ ಸಂಬಂಧಪಟ್ಟ ಹಾಗೆ ಈ ರೀತಿ ನಿಮಗೆ ಕ್ವಶನ್ಸ್ ಕೇಳ್ತಾರೆ. Which bird had the boy shot down? What difference did the boy see about the bird? Name the boy his uncle. Who was W S Millard? ಈ ರೀತಿ ನಿಮ್ಗೆ ಟೋಟಲ್ ಆಗಿ 10 ಕ್ವಶನ್ಸ್ ಗಳನ್ನು ಕೇಳ್ತಾರೆ. ಆ 10 ಕ್ವಶನ್ಸ್ ಗಳಿಗೆ ನೀವೇನ್ ಮಾಡ್ಬೇಕು? ಆನ್ಸರ್ ಮಾಡ್ಬೇಕಾಗತ್ತೆ. ಆನ್ಸರ್ ಅಲ್ಲೇ ಇರುತ್ತೆ, ಕ್ವಶನ್ಸ್ ಕೂಡ ಅದೇ ಪ್ಯಾಸೇಜ್ ಅಲ್ಲಿ ಕೇಳ್ತಾರೆ. ತುಂಬಾ ಈಸಿ ಇದು, 10 ಮಾರ್ಕ್ಸ್. ಇದನ್ನು ಕೂಡ ನೀವು ಚೆನ್ನಾಗಿ ಬರೀರಿ. ಇದು ಒಂದು ಕರೆಕ್ಟ್ ಆಗಿ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ, ನೀವು ಯಾವಾಗ್ಲೂ ಆ ಪ್ಯಾಸೇಜ್ಗೆ ಕರೆಕ್ಟ್ ಆಗಿ ಆನ್ಸರ್ ಹುಡುಕ್ಬೇಕು ಅಂದ್ರೆ ನೀವು ಮೊಟ್ಟ ಮೊದಲು ಏನ್ ಮಾಡ್ಬೇಕು ಅಂದ್ರೆ ಕರೆಕ್ಟ್ ಆಗಿರುವಂತಹ ಒಂದು ಪ್ಯಾಸೇಜ್ ಸಂಪೂರ್ಣವಾಗಿ ನೀವು ಸ್ಟಡಿ ಓದ್ಬೇಕು. ಒಂದ್ಸರಿ ಓದ್ಬೇಕಾದ್ರೆ ಯಾವ ಯಾವ ಪಾಯಿಂಟ್ಸ್ಗಳು ಇಂಪಾರ್ಟೆಂಟ್ ಬರ್ತದೆ ಅದ್ರ ಕೆಳಗಡೆ ನೀವು ಅಂಡರ್ಲೈನ್ ಮಾಡ್ತಾ ಹೋಗ್ಬೇಕು. ಆಗ ನಿಮ್ಗೆ ಕ್ವಶನ್ ಓದಿದ ತಕ್ಷಣನೇ ಆನ್ಸರ್ ಪಟ್ ಅಂತ ಸಿಗ್ತದೆ. ಓಕೆ, ನೆಕ್ಸ್ಟ್ ಇದು ಇಂಪಾರ್ಟೆಂಟ್ ಒಂದು. ನೆಕ್ಸ್ಟ್ ಎಲ್ಲ ಪ್ಯಾಸೇಜ್ಗಳು. ಓಕೆ, ನೆಕ್ಸ್ಟ್ ಇನ್ನೊಂದೇನಪ್ಪಾ ಅಂದ್ರೆ ರೈಟ್ ಫಾರ್ಮ್ಸ್ ಆಫ್ ವರ್ಬ್ಸ್ ಅಂತ ಇನ್ನೊಂದು ಬರ್ತದೆ. ಅಂದ್ರೆ ಒಂದು ಪಿಕ್ಚರ್ ಕೊಡ್ತಾರೆ ನಿಮ್ಗೆ, ಆ ಪಿಕ್ಚರ್ ಅಲ್ಲಿ ಇದ್ದಂಗೆ ನೀವು ಒಂದು ಪ್ಯಾರಾಗ್ರಾಫ್ ಬರಿಬೇಕಾಗತ್ತೆ. ಓಕೆನಾ? ಇನ್ನೊಂದು ನಿಮ್ಗೆ ಅದು ಬಿಟ್ಟು ಇನ್ನೊಂದು ತರ ನಿಮ್ಗೆ ಕ್ವಶನ್ ಕೇಳ್ತಾರೆ. Man chased the dog, the dog was chased by a man. ಹೌದಾ? ಇದನ್ನು ವರ್ಬ್ಸ್ಗೆ ನೀವೇನ್ ಮಾಡ್ಬೇಕು, ಅದನ್ನು ಕನ್ವರ್ಟ್ ಮಾಡ್ಬೇಕು. ಈ ರೀತಿ ಒಂದು ಕ್ವಶನ್ ಕೇಳ್ತಾರೆ. ಇದನ್ನು ಕರೆಕ್ಟ್ ಆಗಿ ನೀವು ನೋಡ್ಕೊಳ್ರಿ. ಓಕೆನಾ? ನೆಕ್ಸ್ಟ್ ಅದಕ್ಕೆ ಎಕ್ಸಾಂಪಲ್ ಕೂಡ ಇಲ್ಲಿ ಕೊಟ್ಬಿಟ್ಟಿದ್ದೇನೆ. ಇದ್ರಲ್ಲಿ ಇದ್ದಿದ್ದು ಕೂಡ ನಿಮಗೆ ಬರುವಂತ ಚಾನ್ಸಸ್ ಇದೆ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಕೇಳ್ತಾರೆ, ಏನಪ್ಪಾ ಅಂದ್ರೆ complete the following by filling in the blanks using the right form of the verb given in brackets ಅಂತ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟ್ ಪ್ರಶ್ನೆ. ಓಕೆ, ನೆಕ್ಸ್ಟ್ ಸೆಕೆಂಡ್ ಒನ್, ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ಕ್ವಶನ್ಸ್ಗಳು, fourth and fifth. Next reported speech ಒಂದು ಬರ್ತದೆ. Consider reported speech important, it is very important ಕ್ವಶನ್ಸ್ಗಳು ಬರ್ತದೆ. ಇಲ್ಲಿ ಏನಪ್ಪಾ ಅಂದ್ರೆ ರಿಪೋರ್ಟೆಡ್ ಸ್ಪೀಚ್ಗಳನ್ನು ಕೂಡ ನೀವು ಇದು ಮಾಡ್ಕೊಳ್ಬೇಕಾಗತ್ತೆ. Shyam mother is an extraordinary woman and Shyam said that her mother was an extraordinary woman. ಈ ರೀತಿಯಲ್ಲಿ ನಿಮಗೆ ರಿಪೋರ್ಟೆಡ್ ಸ್ಪೀಚ್ ಎಲ್ಲ ಕೂಡ ಬರ್ತದೆ. ಓಕೆನಾ? Next tense, direct speech, reported speech, present simple, present continuous ಇವೆಲ್ಲವೂ ಕೂಡ ಬರ್ತದೆ. ಓಕೆ, ಸರಿಯಾಗಿ ನೀವು ಕರೆಕ್ಟ್ ಆಗಿ ಸ್ಟಡಿ ಮಾಡ್ಕೊಳ್ಳಿ. ಓಕೆನಾ? ಚೆನ್ನಾಗಿ ನೀವು ಇವುಗಳನ್ನು ಸ್ಟಡಿ ಮಾಡ್ಕೊಳ್ಳೇಬೇಕಾಗುತ್ತೆ. ಓಕೆನಾ? ಇದರಲ್ಲಿ ಕೂಡ ನಿಮ್ಗೆ ರಿಪೀಟ್ ಆಗುವಂತ ಚಾನ್ಸಸ್ ಇದೆ. Next, words indicating and nearness are changed into words showing distance ಅಂತ ಬರ್ತದೆ. ಇದನ್ನು ಕೂಡ ಇದಕ್ಕೆ ರಿಲೇಟೆಡ್ ಇರುವುದು ಕೂಡ ಕೇಳ್ತಾರೆ. ಇದರಲ್ಲೇ ಯಾವ್ದಾದ್ರು ಕೂಡ ಬಂದ್ರು ಬರ್ಬೋದು. ಇದನ್ನು ಕೂಡ ಸರಿಯಾಗಿ ಡೈರೆಕ್ಟ್ ಕ್ವಶನ್ಸ್, ರಿಪೋರ್ಟೆಡ್ ಕ್ವಶನ್ಸ್ ಅಂತ ಇದಾವೆ. ಇಲ್ಲಿ ನೋಡಿ, ಇವುಗಳನ್ನು ಸರಿಯಾಗಿ ನೀವು ಸ್ಟಡಿ ಮಾಡಿ. ಓಕೆನಾ? Next, report the following conversation, ಇದೊಂದು ಕೂಡ ಬರ್ತದೆ. ಯಾಕಂದ್ರೆ ನಿಮ್ಗೆ ಇಲ್ಲಿ ಒಂದು ಕೊಟ್ಟಿರ್ತಾರೆ ನಿಮ್ಗೆ ಕ್ವಶನ್ಸ್, ಅದನ್ನ ನೀವೇನ್ ಮಾಡ್ಬೇಕು, ರಿಪೋರ್ಟ್ the following conversation ಅಲ್ಲಿ ನೀವು ಅದನ್ನು ಬರಿಬೇಕಾಗತ್ತೆ. ಇದಕ್ಕೂ ಕೂಡ 4 ಮಾರ್ಕ್ಸ್ ಇರುತ್ತೆ. ಇದನ್ನು ಸರಿಯಾಗಿ ನೀವು ಸ್ಟಡಿ ಮಾಡಿ. ಓಕೆನಾ? ನೆಕ್ಸ್ಟ್ ಮಿನಿಸ್ಟರ್, ಪ್ರಿಸನರ್ ಇವೆಲ್ಲವೂ ಕೂಡ ಅದೇ ಉದಾಹರಣೆ ಕೊಟ್ಟಿದ್ದೇನೆ, ಸರಿಯಾಗಿ ಸ್ಟಡಿ ಮಾಡಿ. Next dialogue writing, it is very important. ಇದು ಬಂದೇ ಬರ್ತದೆ ನೋಡಿ. Language functions and experiences used and responses, ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ಯಾವ್ದು ಬೇಕಾದ್ರೂ ನಿಮಗೆ ಬರುವಂತ ಚಾನ್ಸಸ್ ಇರುತ್ತೆ. ಓಕೆನಾ? Next apology and sympathy, seeking permission. Okay, ಇವೆಲ್ಲವೂ ಕೂಡ. ಕಂಪ್ಲೀಟ್ the following dialogue. ಓಕೆನಾ? ಕಂಪ್ಲೀಟ್ the following dialogue ತುಂಬಾ ಇಂಪಾರ್ಟೆಂಟ್ ಇರ್ತದೆ. ಇವುಗಳನ್ನು ಕೂಡ ಚೆನ್ನಾಗಿ, ಯಾಕಂದ್ರೆ ಸ್ವಲ್ಪ ನಿಮಗೆ ಬಿಟ್ಟ ಸ್ಥಳ ಕೊಟ್ಟಿರ್ತಾರೆ, ಬಟ್ ಒಂದು ಇದು ಮಾಡ್ಕೊಂಡು ಕೊಟ್ಟಿರ್ತಾರೆ. ಅದನ್ನ ಏನ್ ಮಾಡ್ಬೇಕು, ಡೈಲಾಗ್ಗಳನ್ನು ನೀವು ಕಂಪ್ಲೀಟ್ ಆಗಿ ಡೈಲಾಗ್ಗಳನ್ನು ಮುಗಿಸ್ಬೇಕು. ಅದಕ್ಕೆ ನಿಮ್ಗೆ 5 ಮಾರ್ಕ್ಸ್ ಅಥವಾ 4 ಮಾರ್ಕ್ಸ್ ಇರುತ್ತೆ. ನೆಕ್ಸ್ಟ್ ಐಟಮ್ಸ್ ಅಂಡ್ ಇದು ಕೂಡ ತುಂಬಾ ಇಂಪಾರ್ಟೆಂಟ್, ಇದಕ್ಕೆ ಸಂಬಂಧಪಟ್ಟ ಕೂಡ ಸಿಗುತ್ತೆ. ಓಕೆನಾ? Next ಚೂಸ್ ಲಿಂಕರ್ಸ್ ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಎಲ್ಲವೂ ಕೂಡ ನೋಟ್ ಮೇಕಿಂಗ್ ಕೂಡ ಇದನ್ನು ಕೂಡ ಕೇಳಬಹುದು. ಇದನ್ನು ಕೂಡ ಸರಿಯಾಗಿ ಸ್ಟಡಿ ಮಾಡಿ, ಓಕೆನಾ? ನೆಕ್ಸ್ಟ್ ಇದು ತುಂಬಾ ಇಂಪಾರ್ಟೆಂಟ್, ಇದು ಬಂದೇ ಬರ್ತದೆ, ಯಾಕಂದ್ರೆ ಪ್ರತಿ ಒಂದು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್. ಆ ಪ್ರೈಸ್ ಈ ರೀತಿ ನಿಮ್ಗೆ ಕೇಳಿ ಕೇಳ್ತಾರೆ. ಇವುಗಳನ್ನು ಸರಿಯಾಗಿ ಸ್ಟಡಿ ಮಾಡಿ. ನೋಡಿ, ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಪ್ಯಾರಾಗ್ರಾಫ್ ದಲ್ಲಿ ಅದು ಎಲ್ಲ ಕೂಡ ಆನ್ಸರ್ ಇರುತ್ತೆ. ಇವುಗಳನ್ನು ಸರಿಯಾಗಿ ನೀವು ಸ್ಟಡಿ ಮಾಡಿ. ಓಕೆ, ಇವು ಬಂದ್ರು ಬರ್ಬೋದು, ಇದೇ ಬಂದ್ರು ಬರ್ಬೋದು, ಓಕೆನಾ? ನೆಕ್ಸ್ಟ್ ಆ ಒಂದು ಪ್ಯಾರಾಗ್ರಾಫ್ ದಲ್ಲಿ A to Z ನಿಮಗೆ ಆನ್ಸರ್ ಇರುತ್ತೆ, ಓಕೆನಾ? ರೈಟಿಂಗ್ ಲೆಟರ್ ಆಫ್ ಅಪ್ಲಿಕೇಶನ್, ನಿಮಗೆ ಲೆಟರ್ ರೈಟಿಂಗ್ ತುಂಬಾ ಇಂಪಾರ್ಟೆಂಟ್. 5 ಮಾರ್ಕ್ಸ್ ಸುಲಭವಾಗಿ ತಗೊಳ್ಬೋದು. ಬಟ್ ಸ್ಟೆಪ್ಗಳನ್ನು ನೀವೇನ್ ಮಾಡ್ಬೋದು, ಆ ಸ್ಟೆಪ್ಗಳನ್ನು ಫಾಲೋ ಮಾಡ್ಕೊಳ್ಬೇಕು. ಇದು ತುಂಬಾ ಇಂಪಾರ್ಟೆಂಟ್, ಓಕೆನಾ? ಯಾಕಂದ್ರೆ ಮಿಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಮಿಸ್ ಮಾಡಿದ್ರೆ ನೀವು ಕೂಡ ಮಾರ್ಕ್ಸ್ಗಳನ್ನು ಕಟ್ ಮಾಡ್ಕೊಳ್ತೀರಿ. ಇದು ತುಂಬಾ ಇಂಪಾರ್ಟೆಂಟ್, ಓಕೆನಾ? ನೆಕ್ಸ್ಟ್ ಇನ್ನೊಂದು ಇಷ್ಟು main important speech writing and report writing ಕೂಡ ಬರುತ್ತೆ. ಇದು ಕೂಡ ತುಂಬಾ ಇಂಪಾರ್ಟೆಂಟ್ ಇರುತ್ತೆ. ಇದನ್ನು ಕೂಡ ಚೆನ್ನಾಗಿ ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಓಕೆನಾ? ನೆಕ್ಸ್ಟ್ ರಿಪೋರ್ಟ್ ರೈಟಿಂಗ್ ಅಲ್ಲಿ ಈ ರೀತಿಯಲ್ಲಿ ರೀಸನ್ಸ್ ಫಾರ್ ಇದೊಂದು ಕೂಡ ತುಂಬಾ ಇಂಪಾರ್ಟೆಂಟ್. ಇದು ಹೊಸದಾಗಿ ಇದು ಬರ್ತಾ ಇದೆ. ಇದನ್ನು ಕೂಡ ಕರೆಕ್ಟ್ ಆಗಿ ಚೆನ್ನಾಗಿ ಸ್ಟಡಿ ಮಾಡ್ಕೊಳ್ಳಿ. ಅಂಡ್ ಪ್ರೊನೌನ್ಸ್ ಜೊತೆಗೆ ಪ್ರೊನೌನ್ಸ್ಗೆ ಸಂಬಂಧಪಟ್ಟ ಕೂಡ ನಿಮಗೆ ಹಲವಾರು ಕ್ವಶನ್ಸ್ಗಳನ್ನು ಕೇಳ್ತಾರೆ, ಓಕೆನಾ? What do the underlined words in the following paragraph refer to? ಇದನ್ನು ಕೂಡ ತಕ್ಕಂತೆ ಕೇಳ್ತಾರೆ. ಇವುಗಳನ್ನು ಸರಿಯಾಗಿ ನೀವು ಸ್ಟಡಿ ಮಾಡ್ಕೊಳ್ಬೇಕಾಗತ್ತೆ, ಓಕೆನಾ? ಇಷ್ಟು ಮೇನ್ ಇಂಪಾರ್ಟೆಂಟ್ ಆಗಿ ಇರುತ್ತೆ. ನೆಕ್ಸ್ಟ್ ನಿಮಗೆ ಮಾಡೆಲ್ ಕ್ವಶನ್ ಪೇಪರ್ ಕೂಡ ಇಲ್ಲಿ ಕೊಟ್ಟಿದ್ದೇನೆ. ಇದರಲ್ಲಿ ತುಂಬಾ ಮಾಡೆಲ್ ಕ್ವಶನ್ ಪೇಪರ್ ಇಲ್ಲಿ ಇದ್ದಿದ್ದು ಕೂಡ ನೀವು ಸ್ಟಡಿ ಮಾಡಿ, ನಿಮ್ಗೆ ಆರಾಮಾಗಿ ನಿಮ್ಗೆ ಮಾರ್ಕ್ಸ್ಗಳು ಸಿಗ್ತದೆ. ಒಂದು ಮಾಡೆಲ್ ಕ್ವಶನ್ ಪೇಪರ್ ಇಲ್ಲಿ ತೋರಿಸ್ತಾ ಇದ್ದೇನೆ, ಓಕೆನಾ? 8 into 4, 4 ಮಾರ್ಕ್ಸಿಗೂ ಕೂಡ ಇದಾವೆ. Next answer the following 200 words, 6 ಮಾರ್ಕ್ಸಿಗೆ ಕೂಡ ಇವು ಕೇಳ್ತಾರೆ. ಇವು ಮಾರ್ಕ್ಸ್ಗಳನ್ನು ಇವು ಪ್ಯಾರಾಗ್ರಾಫ್ ನೋಡಿ, ಈ ರೀತಿ ಪ್ಯಾರಾಗ್ರಾಫ್, ಓಕೆ, ಇಂಥವೆಲ್ಲ ಕೇಳ್ತಾರೆ, ಓಕೆನಾ? ಈ ರೀತಿ ನಿಮ್ಗೆ ಪ್ಯಾಟರ್ನ್ ಇರುತ್ತೆ. ನೀವು ರಿಪೋರ್ಟ್ the following conversation 5 marks ಇದೆ. Okay, next complete the following dialogue 4 marks ಕೇಳ್ತಾರೆ, ಓಕೆನಾ? ನೆಕ್ಸ್ಟ್ ಈ ರೀತಿಯಲ್ಲಿ ಇರ್ತದೆ. ಓಕೆ, thank you friends. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಉಳಿದಂತೆ ಎಲ್ಲವೂ ಕೂಡ ನಿಮ್ಗೆ ಎಲ್ಲ ಸಬ್ಜೆಕ್ಟಿಗೂ ಕೂಡ ಇಂಪಾರ್ಟೆಂಟ್ ನಾನು ಕೊಟ್ಟಿದ್ದೇನೆ already. Okay, thank you friends, thank you.